ಎಲ್ಲರಿಗೂ ಈ ಸಂದರ್ಭದಲ್ಲಿ ಶುಭ ಆಶೀರ್ವಾದವನ್ನು ಮಾಡ್ತಾ, ತಮ್ಮೆಲ್ಲರೂ ಕೂಡ ಗೊತ್ತಿರುವಂಥದ್ದು, ಒಂದು ಜೀ ಟಿವಿ ಒಳಗೆ ಸರಿಗಮಪ ಸೀಸನ್ ಒಳಗೆ ಹೋಗೋದು ಅಂತಂದ್ರೆ ಹೆಮ್ಮೆಯ ಒಬ್ಬ ವ್ಯಕ್ತಿಯಾಗಿರುವಂಥ ಆತ್ಮೀಯ ಶಿಷ್ಯಂದಿರಾಗಿರ್ತಕ್ಕಂಥ ಬಾಳು ಬೆಳಗುಂದಿಯವರು ಈ ಒಂದು ಸರಿಗಮಪ ಒಂದು ಚಾನೆಲ್ಗೆ ಆಯ್ಕೆಯಾಗಿರ್ತಕ್ಕಂಥದ್ದು. ನಮಗೆ ಒಂದು ಚಾಲೆಂಜ್ ವಿಷಯ ಏನು ಅಂತಂದ್ರೆ, ಆ ಜೀ ಟಿವಿ ಒಳಗೆ ಎಷ್ಟು ವೋಟಿಂಗ್ ಆಗ್ತದೆ, ಆ ವೋಟಿಂಗ್ ಮುಖಾಂತರವಾಗಿ ಅವನು ಪ್ರತಿ ವಾರ ವಾರ ಅವನನ್ನು ಎಲಿಮಿನೇಷನ್ ಮಾಡುವಂಥದ್ದು ಒಂದು ಪ್ರಕ್ರಿಯೆ ನಡೀತದೆ. ಅದಕ್ಕೆ ಆ ಬಾಳು ಬೆಳಗುಂದಿಯವರ ಏನು ಸಿಂಗಿಂಗ್ ಬರ್ತದಲ್ಲ, ಅದಕ್ಕೆ ನೀವು ಕೆಳಗಡೆ ಒಂದು ಕೋಡ್ ಕೊಡ್ತಾರೆ. ಅದಕ್ಕೆ ಕೋರ್ಡಿನೇಟ್ ಕೊಟ್ಟಾಗ ಆ ಕೋಡ್ಗಳಿಗೆ ನೀವೆಲ್ಲ ವೋಟ್ ಮಾಡುವಂಥದ್ದನ್ನು ಮಾತ್ರ ಯಾವತ್ತೂ ಮರಿಬಾರ್ದು. ಸುಮಾರು ನಾವೆಷ್ಟು ಉತ್ತರ ಕರ್ನಾಟಕದಿಂದ ಆತನಿಗೆ ವೋಟ್ ಹಾಕ್ತೀವಲ್ಲ, ಅಷ್ಟೊಂದು ಗ್ರ್ಯಾಂಡ್ ಫಿನಾಲೆ ಮಟ್ಟವನ್ನು ಕೂಡ ಹುಡುಗ ಬರುವಂಥದ್ದೊಂದು ಕೂಡ ನಮ್ಮೆಲ್ಲರ ಆದ್ಯ ಕರ್ತವ್ಯ ಇರ್ತದೆ. ಇವತ್ತು ಮಹಾಂತಜ್ಜನ ಆಶೀರ್ವಾದ ಮತ್ತು ಚಿದಂಬರ ಆಶೀರ್ವಾದ, ದುರ್ಗಾ ಪರಮೇಶ್ವರ ಆಶೀರ್ವಾದದಿಂದ ನೀವೆಲ್ಲರೂ ಅವನಿಗೆ ವೋಟ್ ಮಾಡ್ತೀನಿ ಅನ್ನೋರು ಕೈ ಎತ್ತಿ ಜೋರ ಚಪ್ಪಾಳೆ ಮುಖಾಂತರವಾಗಿ ನೀವೆಲ್ಲ ಹುಡುಗನನ್ನ ಆನಂದಿಸ್ತೀರಿ. ಯಾಕೆಂದ್ರೆ ಫಸ್ಟ್ ಆಪ್ಷನ್ ನಾವು ಅವನು ಕೊಟ್ಟಾಗ ನಾವು ಯಾರಿಗೂ ಕೂಡ ನಮ್ಮ ಉತ್ತರ ಕರ್ನಾಟಕದೊಳಗೆ ಇರುವಂತ ಕಲಾವಿದರಿಗೆ ಒಂದು ಕೊಟ್ಟು ಬಿಗ್ ಬಾಸ್ ಒಳಗೆ ವೈಟ್ ಕಾರ್ಡ್ ಎಂಟ್ರಿ ಆಗಿ ಹೋಗ್ಬೇಕನ್ನುವಂಥದ್ದು ಒಂದು ಚಾಲೆಂಜಿಂಗ್ ಬಂತು. ಆ ಸಂದರ್ಭದೊಳಗೆ ನಾನು ಫಸ್ಟ್ ಆಪ್ಷನ್ ಕೊಟ್ಟಿರೋದೇ ಬಾಳು ಬೆಳಗುಂದಿಗೆ. ಸೆಕೆಂಡ್ ಆಪ್ಷನ್ ಕೊಟ್ಟಿರೋದೇ ನಮ್ಮ ಯಾರು ಅವನು ಹಾರುಗೇರಿ ಕಡೆ ಹುಡುಗದಾರಲ್ಲ ಅವನು, ಹನುಮಂತ್ ಅಲ್ಲ, ನಮ್ಮ ಹುಡುಗ ಮಾಳು ನಿಪನಾಳ್. ಆ ಮಾಳು ನಿಪನಾಳ್ ಕೊಟ್ರು ಕೂಡ ಅವನೇನಂದ, ನಮ್ಮ ಪಿಕ್ಚರ್ ಶೂಟಿಂಗ್ದಾಗ ಇದೆ ಅಪ್ಪರೆ, ಹೋಗಕ್ಕಾಗಲ್ಲ ಅಂದ. ಬಾಳು ಬೆಳಗುಂದಿ ಕೇಳಿದ್ವಿ, ಅಪ್ಪರೆ ನನಗೆ ಅದೆಲ್ಲ ಸೆಟ್ ಆಗಲ್ಲ ಬಿಡ್ರಿ ಅಂತಂದ. ಏನು ಅನಿವಾರ್ಯ ಕಾರಣಕ್ಕೆ ಊರಿಗೆ ಹೆಚ್ಚಾದ ಹನುಮಂತ್ ಲಮಾನಿಯನ್ನು ಕಳಿಸ್ಬೇಕಾದಂಥ ಪರಿಸ್ಥಿತಿ ಬಂತು. ಅದಕ್ಕೆ ಹನುಮಂತ್ ಲಮಾನಿನೂ ಕೂಡ ನಮ್ಮ ಹುಡುಗನೇ. ಆ ಜಾಗದೊಳಗೆ ಬಾಳು ಬೆಳಗುಂದಿ ಹೊಂಟಾನಂದ್ರೆ ಭಾಳ ಖುಷಿ ಆಯ್ತು. ನಿನ್ನ ಆಶೀರ್ವಾದ, ತಾಯಿ ಆಶೀರ್ವಾದ ಭಾಳ ಗೆದ್ದು ಬಾ ಆ ಬಾಳು ಅನ್ನುವಂಥ ಆಶೀರ್ವಾದವನ್ನು ಈ ಮೂಲಕ ಹೇಳ್ತಾ, ಒಳ್ಳೇದಾಗ್ಲಿ, ಶುಭವಾಗ್ಲಿ, ಶುಭರಾತ್ರಿ.
Thank you ರೀ, thank you ರೀ ಗುರುಗಳೇ, thank you so much. Okay, ಬನ್ನಿ ಕಾರ್ಯಕ್ರಮನ ಮತ್ತೆ ಮುಂದೆ ಗೀತೆ ಲೇಡಿ ಟೈಗರ್ ರಾಕ್ ಸ್ಟಾರ್ ಜ್ಯೋತಿಯವರ ಧ್ವನಿಯಲ್ಲಿ ಕೇಳಿ ಆನಂದ.
ಹಲೋ ಹಲೋ ಎಲ್ರು ನಮಸ್ಕಾರ ರೀ. ಎಲ್ರು ಆರಾಮಿದ್ದೀರಿ? ಆವಾಜ್ ಬರ್ತಾ ಇಲ್ರಿ? ಇನ್ನೊಂದ್ ಸ್ವಲ್ಪ ಜೋರಾಗಿ. ಇದಪ್ಪ ನಮ್ಮ ಹುಡುಗರ್ ಸೌಂಡ್ ಅಂತಂದ್ರೆ. ಓಕೆ, ಈಗ ಒಂದು ಜವಾರಿ ಜನಪದ ಗೀತೆ ತರ್ತಾ ಇದೀವಿ. ಕಡಿಮೆ ಆತು ಕರೋನಾ, ಓಪನ್ ಆತು ಲಾಕ್ಡೌನ್, ಏರಿಯಾದಾಗ ಸುತ್ತಿ ಸುತ್ತಿ ತಣ್ಣಗಾಗೇನ. Thank you.
ಎಲ್ಲಿ ಬಾ ಸೆಟ್ಟಿಂಗ್ ಬಾ
ಹೇ ಅಲ್ರಿ ಸರ್, ಹೊರಗೆ ಬಾ ಅಂತ ಹೇಳಿದ್ದು. ಹಲೋ ಹಲೋ.
ಅಡಿಯಪ್ಪ ನೀಪುರ.
ಇವ್ರೆಲ್ಲ ಸುತ್ತಿ ಸುತ್ತಿ ಕಂಗಾಲಾಗೇನ. ಹೊರಗೆ ಬಾ, ಮಾರಿ ತೋರಿಸು ಬಾ, ಹೈ, ಹೊರಗೆ ಬಾ, ಮಾರಿ ತೋರಿಸು ಬಾ. ಕಡಿಮೆ ಆತು ಕರೋನಾ, ಓಪನ್ ಆತು ಲಾಕ್ಡೌನ, ಮಾವಿಂದ ಸುತ್ತಿ ಸುತ್ತಿ ಕಂಗಾಲಾಗೇನ. ಹೊರಗೆ ಬಾ, ಮಾವ ಹೊರಗೆ ಬಾ. ಆ ತಿಂಗಳ ಹೊತ್ತಾಗೈತಿ ಮಾರಿ ನೋಡಿಲ್ಲ.
ಹೊರಗ ಬಲಗ ಮಾತಾಡಾಗ ಗುರುತ ಸಿಕ್ಕಿಲ್ಲ ಜ್ಯೋತಿ ಹೊರಗ ಬಾ.
ಬರಂಗಿಲ್ಲ.
ಜಿಗದ ಬಾ. ಫೋನ ನಿನಗ ಹಚ್ಚಿ ಹಚ್ಚಿ ಸಾಕಾಗೋತಲ್ಲೇ. ಹೊರಗ ಬಾ, ಮಸಡಿ ತೋರ್ಸ ಬಾ.
ತೋರ್ಸಂಗಿಲ್ಲ.
ಹೊರಗಿದ್ದಾಗ ನಿನ್ನ ಫೋನ ನಾಟಿ ಬಲ್ಲೆ ಜ್ಯೋತಿ ಹೊರಗ ಬಾ, ಮಾರಿ ತೋರ್ಸ ಬಾ. ಹೊರಗ ಬಾ, ಮಾರಿ ತೋರ್ಸ ಬಾ.
ಸಂಜೆ ಕೆಂಪಾದಾಗ, ಸೂರ್ಯ ಕಪ್ಪಾದಾಗ, ಅತ್ತಿತ್ತ ಸುತ್ತಮುತ್ತ ಕತ್ತಲಾದಾಗ, ಚಾಂದಿನಿ, ಗಲಿ ಗಲಿ ಚಾಂದಿನಿ, ಚಾಂದಿನಿ, ಗಲಿ ಗಲಿ ಚಾಂದಿನಿ. ಮಾವ ನಿನಗಾಗಿ ಗಂಗಾವತಿ ಬಿಟ್ಟ ಮುರುಗೋಡಕ್ಕೆ ಬಂದಿದ್ದೀನಿ ಮಾವ, ಹೊರಗೆ ಬಂದು ಡ್ಯಾನ್ಸ್ ಹೊಡಿ ಬಾ.
ಓಕೆ, ತುಂಬಾ ಧನ್ಯವಾದಗಳು. ನಮ್ಮ ಲೇಡಿ ಟೈಗರ್ ರಾಕ್ ಸ್ಟಾರ್ ಜ್ಯೋತಿ ಅವರಿಗೆ ಧನ್ಯವಾದಗಳನ್ನು ಸಲ್ಲಿಸ್ತಾ ಬನ್ನಿ, ಇದೊಂದು ಸುಂದರವಾಗಿರುವಂತಹ.